ಈಗೆಲ್ಲ ಸಾಹೇಬರು ವಿವರವಾಗಿ ಹೇಳ್ತಾರ. ನಮ್ಮೆಲ್ಲ ನಸೀಬ ಇದು ಓಪನಿಂಗಿಗೂ ಕೂಡ ಸಾಹೇಬರು. ನಮ್ಮ ಮಕ್ಕಳು, ಶ್ರೀಮಂತರ ಮಕ್ಕಳು ಅಷ್ಟೇ ಗಾರ್ಡನ್ನಾಗ ಆಡಬಾರ್ದು, ಎಕ್ಸ್ಟೆನ್ಷನ್ ಆದ್ಯ ಕರ್ತವ್ಯ ಅಂತಂದು ನಾನು ಇಲ್ಲಿ ಹೇಳಕ್ ಬಯಸಿ.
ಸೊ ಬಹಳ ಸಂತೋಷ ಆಗುತ್ತೆ ಈ ದಿನ ನಿಮ್ ಎಲ್ಲರ ಜೊತೆನೂ ಬಂದು ಮಾತಾಡೋದು ನನಗೆ ಒಂದು ಭಾಗ್ಯ ಸಿಕ್ಕಿದೆ ಅಂತ ಹೇಳಿ. ನಮ್ಮ ಟೌನ್ ಇನ್ಸ್ಪೆಕ್ಟರ್ ಹೇಳ್ದಂಗೆ ಇಬ್ರು ಎರಡು ಕಣ್ಣಿದ್ದಂಗೆ ನಿಮಗೆ ಈ ಒಂದು ಭಾಗಕ್ಕೆ ವಾರ್ಡ್ ನಂಬರ್ 17 ಮತ್ತೆ 18ಕ್ಕೆ ಇವರಿಬ್ರು ಇದ್ದಾರೆ. ಮತ್ತೆ ಬಹಳ ಹುಮ್ಮಸ್ಸಿನಿಂದ ಕೆಲಸ ಮಾಡೋ ಮುಖಂಡರು ನಿಮ್ಮಲ್ಲಿ ಇರೋದು ನಿಮ್ದೆಲ್ಲ ಸೌಭಾಗ್ಯ ಆಗಿರುತ್ತೆ. ಮತ್ತೆ ವಿಶೇಷವಾಗಿ ಈ ದಿನ ನಾವು ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ ಎರಡು. ಒಂದು, ಸಾಧಾರಣವಾಗಿ ಪೊಲೀಸ್ ಇಲಾಖೆ ಕಡೆಯಿಂದ ನಾವು ಆಗಾಗ ಬಂದು ಜನರ ಜೊತೆ ಏನ್ ಮಾಡ್ಬೇಕು, ಯಾವ ರೀತಿ ಸ್ಪಂದನೆ ಮಾಡ್ಬೇಕು, ನೀವು ಯಾವ ರೀತಿ ಎಚ್ಚರ ವಹಿಸ್ಬೇಕು, ಕಾನೂನಿಗೆ ನೀವು ಹೇಗೆ ನೆರವಾಗಬೇಕು ಅಂತ ಹೇಳಿ ನಾವು ಒಂದಷ್ಟು ಸಲಹೆ ಸೂಚನೆನ ಕೊಡ್ತೀವಿ. ಈಗ ವಿಶೇಷವಾಗಿ ಎಲ್ಲರೂ ಹಿರಿಯರಿದ್ದಾರೆ ಇಲ್ಲಿ. ಸೊ ನಾನು ಹೆಚ್ಚಾಗಿ ಕಾಲಾವಕಾಶ ತಗೊಳಲ್ಲ, ಯಾಕೆ ಅಂತ ಹೇಳಿದ್ರೆ ಎಷ್ಟು ಕಡಿಮೆ ಮಾತಾಡ್ತೀವಿ ಅದಕ್ಕೆ ಅಷ್ಟು ವೆಯ್ಟ್ ಜಾಸ್ತಿ ಇರುತ್ತೆ ಅಂತ ಹೇಳಿ. ಏನು ಅಂತ ಹೇಳಿದ್ರೆ ನಾವು ಕಳುವು ಪ್ರಕರಣಗಳ ಬಗ್ಗೆ ಸಾಧಾರಣವಾಗಿ ಮಾತಾಡ್ತಿರ್ತೀವಿ. ಕಳ್ತನ ಏನಕ್ಕಾಗುತ್ತೆ ಅಂತ ಹೇಳಿದ್ರೆ, ಒಂದು ಅದು ಕಳ್ಳನ ಚಾತುರ್ಯತನ ಇರ್ಬೋದು, ಅದ್ರ ಜೊತೆಗೆ ಇನ್ನೊಂದು ನಮ್ಮ ಕೇರ್ಲೆಸ್ನೆಸ್ ಕೂಡ ಇರುತ್ತೆ ಅಂತ ಹೇಳಿ ಸಾಕಷ್ಟು ಉದಾಹರಣೆ ನಾವು ನೋಡ್ಬೋದು. ಈಗ ವಿಶೇಷವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಒಂದು ಬ್ಯಾಂಕ್ ಅಕೌಂಟ್ ಇರುತ್ತೆ, ನಿಮ್ಮ ಹತ್ರ ಬ್ಯಾಂಕಲ್ಲಿ ಒಂದು ಲಾಕರ್ ಕೂಡ ಇರುತ್ತೆ, ಬಟ್ ಆದ್ರೂ ಸಹ ನಿಮ್ಮ ಚಿನ್ನನ ನೀವು ಮನೇಲೆ ಇಟ್ಕೊಂಡಿರ್ತೀರ. ಸೊ ಇಂಥ ಸಣ್ಣ ಉದಾಹರಣೆ, ನೀವು ಅದೇ ಚಿನ್ನನ ಬ್ಯಾಂಕಲ್ಲಿ ಇಟ್ಕೊಂಡ್ರೆ ಅಕಸ್ಮಾತ್ ದುರ್ದೈವದಿಂದ ನಿಮ್ಮ ಮನೆಯಲ್ಲಿ ಕಳ್ತನ ಆದ್ರೂ ಸಹ ಏನು ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವೇನು ಕಳ್ಕೊಳೋದಿಲ್ಲ. ಸೊ ಅದೊಂದು ಇರುತ್ತೆ. ಯಾಕೆಂದ್ರೆ ಬಹಳ ಕಷ್ಟಪಟ್ಟು ಎಷ್ಟೊಂದು ಜನ ತಾವು ಚಿನ್ನ ಆಗ್ಲಿ ಬೆಳ್ಳಿ ಆಗ್ಲಿ ಪರ್ಚೇಸ್ ಮಾಡಿ ಮನೇಲಿ ಇಟ್ಟಿರ್ತೀರಾ, ಕಷ್ಟದ ಸಂದರ್ಭಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿ ಇಟ್ಟಿರ್ತೀರಾ. ಸೊ ಆ ಒಂದು ನಿಟ್ಟಲ್ಲಿ ಇರುತ್ತೆ. ಎರಡನೇದು, ತಮ್ಮ ಮನೇನ ಒಂದ್ಸಲ ನೀವು ಅಬ್ಸರ್ವ್ ಮಾಡಿ, ನಿಮ್ದು ಹೆಂಚ್ ಹೆಂಗಿದೆ ಅಥವಾ ಡೋರ್ ಇದೆ, ಲಾಕ್ ಸರಿಯಾಗಿದೆಯಾ, ಇದನ್ನೆಲ್ಲ ಅಬ್ಸರ್ವ್ ಮಾಡಿದ್ರೆ ಅದನ್ನು ಕೂಡ ಒಂದು. ನೆಕ್ಸ್ಟು, ಸಾಧಾರಣವಾಗಿ ಗದಗ ನಗರ ಬಹಳ ಹೆಮ್ಮೆಯಿಂದ ಹೇಳ್ಕೊಡೋದಂದ್ರೆ ನಮ್ದು CCTV cameras ಬಹಳಷ್ಟು ಜಾಗದಲ್ಲಿದೆ. ಸೊ ನಾವು ಆದಷ್ಟು ಪ್ರಕರಣನ ಪತ್ತೆ ಹಚ್ಚಿದೀವಿ, ದೊಡ್ಡ ದೊಡ್ಡ ಪ್ರಕರಣನ ಪತ್ತೆ ಹಚ್ಚಿದೀವಿ. ಸೊ ಅದ್ರದ್ದೊಂದು ವಿಶೇಷತೆ ಇದೆ. ಬಟ್ ಆದ್ರೂ ಸಹ ತಮ್ಮ ಸ್ವಂತ ಮುಖಂಡರು ಹೇಳ್ದಂಗೆ ಎಲ್ಲಾನು ಪೊಲೀಸ್ ಇಲಾಖೆ ಮಾಡೋದು ಜೊತೆಯಾಗಿ ನೀವು ಎಷ್ಟು ಎಚ್ಚರ ತಗೊಂತೀರಾ ಅಷ್ಟು ಪ್ರಕರಣ ಕಡಿಮೆ ಆಗುತ್ತೆ. ಅದೊಂದು ವಿಚಾರ. ಎರಡನೇದು, ವಿಶೇಷವಾಗಿ ಎಲ್ಲರ ಕೈಲೂ ಮೊಬೈಲ್ ಫೋನ್ ಇದೆ, ಇದೆ ತಾನೇ ಈಗಿನ ಸಮಯದಲ್ಲಿ. ಎಲ್ಲರಿಗೂ ಒಂದು ಬ್ಯಾಂಕ್ ಅಕೌಂಟ್ ಇದೆ. ಸೊ ಬ್ಯಾಂಕ್ ಅಕೌಂಟ್ ಮೊಬೈಲ್ಗೆ ಲಿಂಕ್ ಆಗಿರುತ್ತೆ, ಫೋನ್ ಪೇ ಇರುತ್ತೆ, ಗೂಗಲ್ ಪೇ ಇರುತ್ತೆ.
ಸೊ ಇಂಥ ಸಮಯದಲ್ಲಿ ಸ್ವಲ್ಪ ಸೈಬರ್ ಕ್ರೈಮ್ಸ್ ಬಗ್ಗೆನೂ ಬಹಳ ಎಚ್ಚರವಾಗಿರ್ಬೇಕು. ಯಾವುದೇ ಒಂದು ಲಿಂಕ್ ಬಂದ್ರು ನಿಮ್ಮ ಫೋನಲ್ಲಿ ಆ ಲಿಂಕ್ನ ಕ್ಲಿಕ್ ಮಾಡಲಿಕ್ಕೆ ಹೋಗ್ಬೇಡಿ. ಯಾಕೆಂತ ಹೇಳಿದ್ರೆ ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಸಾಧಾರಣವಾಗಿ ಯಾವುದೋ ಒಂದು ಬೇಟ್ ಆಗುತ್ತೆ, ನಿಮ್ಮ ಹಣ ಇರೋದು ಅದರಲ್ಲಿ ಖಾಲಿ ಆಗ್ಬಿಡುತ್ತೆ. ಸೊ ನಿಮಗೆ ಗೊತ್ತಿಲ್ಲ, ಪರಿಚಯ ಎಲ್ಲ ಅನ್ನೋ ನಂಬರಿಂದ ಬಂದರೆ ಒಂದು ಕಾಲ್ನ ತೆಗಿಬೇಡಿ ಅಥವಾ ನಂಬರ್ನ ಕ್ಲಿಕ್ ಮಾಡಬೇಡಿ. ಸೊ ಇದೊಂದು ಸಣ್ಣದಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಯಕ್ತಿ ನಿಮ್ಮ ಓಣಿಯಲ್ಲಿ ಯಾರು ಸಾಧಾರಣವಾಗಿ ಓಡಾಡ್ತಾರೆ ಅಂಥವ್ರು ನಿಮಗೆ ಗೊತ್ತಿರ್ತಾರೆ, ಅದ್ರ ಬಗ್ಗೆ ಗಮನ ಹರಿಸಿ. ಹೊಸರು ಬಂದರೆ 112ಕ್ಕೆ ಕಾಲ್ ಮಾಡಿ. ವಿಶೇಷವಾಗಿ ಏನಾಗಿದೆ ಅಂತ ಹೇಳಿದ್ರೆ, ನಿಮ್ದು ಅದೃಷ್ಟ ಏನಿದೆ ಅಂತ ಹೇಳಿದ್ರೆ, ಇಲ್ಲೇ ನಮ್ದು ಪ್ರಪ್ರ ಡಿವೈಸ್ ಇದೆ. ಅದೊಂದು ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರದು ಒಂದು ಡ್ರೀಮ್ ಇದೆ, ಪ್ರಜೆ ಹತ್ರ ಪ್ರಭುತ್ವ ಬರಬೇಕು ಅಂತ ಹೇಳಿ. ಸೊ ಆ ಒಂದು ಕನಸಿನ ಅಡಿಯಲ್ಲಿ ಇಲ್ಲೇ ಒಂದು ಇದೆ. ಸೊ ನೀವು ಬಂದು ಹೇಳಿದ್ರೆ 5 ನಿಮಿಷದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವ್ರು ಬಂದು ನೋಡ್ತಾರೆ. ಸೊ ಹೊಸಬ್ರು ಯಾರೇ ಬಂದ್ರು ಯೂಶ್ವಲಿ ಹೆಂಗ್ ಬರ್ತಾರೆ, ಫಸ್ಟು ಒಂದು ಕಳ್ತನ ಮಾಡ್ಬೇಕು ಅಂದ್ರೆ ಜನ ಹೆಂಗ್ ಬರ್ತಾರೆ, ಫಸ್ಟು ಬರ್ತಾನೆ, ಏರಿಯಾನ ಹಿಂಗೆ ನೋಡ್ತಾನೆ, ನೋಡ್ಬಿಟ್ಟು ಅಬ್ಸರ್ವ್ ಮಾಡ್ತಾನೆ. ಅಬ್ಸರ್ವ್ ಮಾಡಿದ ನಂತರ, ಓ ಈ ಮನೆಯಲ್ಲಿ ಯಾರು ಇಲ್ಲ ಇವತ್ತು, ಬಹುಶಃ ಯಾರು ಇರದೇ ಇರ್ಬೋದು, ಈ ಮನೆಯಲ್ಲಿ ಬರೀ ವಯಸ್ಸಾದವ್ರು ಇದ್ದಾರೆ ಅಂತ ಹಂಗೆ ಅವನು ನೋಡ್ಬಿಟ್ಟು ಆನಂತರ ಬರ್ತಾನೆ. ಇನ್ನೊಂದು ನಮ್ಮಲ್ಲಿ ಸೌಲಭ್ಯ ಏನಿದೆ ಅಂತ ಹೇಳಿದ್ರೆ, ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್ ಅಂತ ಇದೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಯಲ್ಲಿ ಒಂದು 4 ಜನ ಇದ್ದು ಅವರು ಒಂದು ಪ್ರವಾಸಕ್ಕೆ ಹೋಗ್ತಾರೆ ಅನ್ಕೊಳ್ಳಿ. ಸೊ ನಿಮ್ಮ ಮನೆ ಕದ ಹಾಕಿರುತ್ತೆ, 4 ದಿನ ಯಾರು ಇರಲ್ಲ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ನೀವು ನಮ್ಮ ಕಂಟ್ರೋಲ್ ರೂಮ್ 112ಕ್ಕೆ ಫೋನ್ ಮಾಡಿ, ಅಥವಾ ನಮ್ಮ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ, ಅಥವಾ ನಮ್ದು ಪ್ರಪ್ರ ಅಲ್ಲಿ ಬಂದು ಹೇಳಿ, ಈ ತರ ನಾನು ಪ್ರವಾಸಕ್ಕೆ ಹೋಗ್ತಿದ್ವಿ, 4 ದಿನ ಮನೇಲಿ ಇರಲ್ಲ, ಆ ಸಮಯದಲ್ಲಿ ನೀವು ನಮ್ಮ ಮನೆಗೆ ಭದ್ರತೆ ಕೊಡಿ ಅಂತ ಹೇಳಿ ನೀವು ಕೇಳ್ಬೋದು. ನಮ್ಮ ಹತ್ರ ಜಿಲ್ಲಾದ್ಯಂತ ಒಂದು 30 ಕ್ಯಾಮ್ರಾ ಇದೆ, ಅದಕ್ಕೆ ಆಡಿಯೋ ವಿಡಿಯೋ ಎರಡು ಬರುತ್ತೆ. ನೀವು ಕೇಳಿದ್ರೆ ಬಂದು ನಮ್ಮ ಕಂಟ್ರೋಲ್ ರೂಮ್ ಅವರು ನಿಮ್ಮ ಮನೆ ಒಳಗಡೆ ನಿಮ್ಮ ಬಾಕ್ಲಿಗೆ ಫೇಸ್ ಮಾಡೋ ತರ ಒಂದು ಕ್ಯಾಮ್ರಾನ ಕೂಡ್ಸಿಟ್ಟು ಫ್ರೀಯಾಗಿ ಇಟ್ಟು ಹೋಗ್ತೀವಿ ನಾವು. ಓಕೆ, ಇದು 24 ಅವರ್ಸ್ ಓಡ್ತಾ ಇರುತ್ತೆ. ನಮ್ಮ ಕಂಟ್ರೋಲ್ ರೂಮ್ ಅಲ್ಲಿ ಆ ಕ್ಯಾಮ್ರಾದು ನಿಮ್ ಬಾಗ್ಲಿಗೆ ಬರೋ ಫೀಡ್ ಇರುತ್ತೆ. ಸೊ ಒಂದ್ ವೇಳೆ ಯಾರು ಬಂದ್ರು ಕೂಡ ಇಮಿಡಿಯೇಟ್ ಆಗಿ ಅವ್ನು ಯಾವನಿದ್ದಾನೆ ಅಂತ ಹೇಳಿ ನಮ್ಗೆ ಕಂಟ್ರೋಲ್ ರೂಮ್ ಅಲ್ಲಿ ಗೊತ್ತಾಗುತ್ತೆ. ಅಲ್ಲಿಂದ ನಾವು ಬಜರ್ ಸೌಂಡ್ ಮಾಡ್ಬೋದು, ಅಕ್ಕಪಕ್ಕ ಮನೆಯವ್ರಿಗೂ ಕೂಡ ಹೇಳ್ಬೋದು, ನಮ್ ಗಾಡಿನೂ 5 ನಿಮಿಷದಲ್ಲಿ ಬರ್ಬೋದು. ಇದರಲ್ಲಿ ನಿಮ್ದು ಹೋಗೋದು ಏನು ಇಲ್ಲ, ಬರೀ ಪೊಲೀಸ್ ಇಲಾಖೆಗೆ ಒಂದು ಕರೆ. ಜಸ್ಟ್ ಎಲ್ಲರಿಗೂ ಹೇಳಿ, ಒಂದು ಫೋನ್ ಕಾಲ್ ಮಾಡಿ ನಿಮ್ಮ ಮನೆಗೆ ಬಂದು ನಾವೇ ಕ್ಯಾಮ್ರಾ ಕೂಡಿಸ್ತೀವಿ, ನಾವೇ ಕ್ಯಾಮ್ರಾ ಬಿಚ್ತೀವಿ, ನಿಮ್ಮ ಜೋಬಿಂದ 1 ರೂಪಾಯಿ ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ, ಆಯ್ತಾ? ಈಗಾಗ್ಲೇ ಇದೆ. ಇವತ್ತು ಬೇಕು ಅಂತ ಹೇಳಿದ್ರೆ ಒಂದು ಹೇಗೆ ಇದು ಪ್ರದರ್ಶನ ಆಗುತ್ತೆ ಅಂತ ಹೇಳಿ ನಾನೊಂದು ಕ್ಯಾಮ್ರಾ ಕಳಿಸ್ಕೊಡ್ತೀನಿ. ಇಲ್ಲಿ ಯಾರ್ದನೋ ಒಬ್ರು ಮನೆಯಲ್ಲಿ ಇವತ್ತು ಇಟ್ಟು ಬೇಕು ಅಂತ ಹೇಳಿದ್ರೆ ನಿಮ್ ಮುಖಂಡ್ರೆ ಹೆಂಗಾಯ್ತು ಅಂತ ಹೇಳಿ ತೋರಿಸ್ಕೊಡ್ತೀವಿ. ಸೊ ಮುಖಂಡ್ರೆ ನೀವಿಬ್ರು ಹೇಳಿ ಹೇಳಿ ನಾವ್ ಇವತ್ತಂದು ಒಂದು ಕ್ಯಾಮ್ರಾನ ಫಿಟ್ ಮಾಡ್ತೀವಿ. ಓಕೆ, ಸೊ ಏನು ಅಂತ ಹೇಳಿದ್ರೆ ಎಲ್ಲ ಹೆಣ್ಮಕ್ಳಿಗೂ ಮನೇಲಿರೋ ಗೃಹಿಣಿಯರ್ಗು ಈ ವಿಚಾರನ ನೀವು ಮುಟ್ಟಿಸ್ಬೇಕು.
ಲಾಕ್ಡ್ ಹೌಸ್ ಮಾನಿಟರಿಂಗ್ ಸಿಸ್ಟಮ್, ನಾವು ಈ ಪ್ಯಾಂಪ್ಲೆಟ್ ಎಲ್ಲ ಕೊಡ್ತೀವಿ ಯೂಶಲಿ. ಕೊಟ್ಟಿದ್ದ ಸಂದರ್ಭದಲ್ಲಿ ನಾವು ಹೇಳ್ತೀವಿ, ಇಲ್ಲಿ ನೋಡಿ, ಇದೇ ಪ್ಯಾಂಪ್ಲೆಟ್ ಯಾರನ್ನ ಓದಿದ್ರಾ? ಯಾರ ಕೈಯಲ್ಲಿ ಇದೆ ಇದು?
ಎಲ್ಲರೂ ಕೊಟ್ಟರು ಸರ್.
ಈ ಪ್ಯಾಂಪ್ಲೆಟ್ ಅಲ್ಲಿ ಇರೋ ಹಿಂದಿನ ಪೇಜ್ ನ ತಿರುಗಿಸಿ, ಇದ್ರ ಮೇಲೆ ಮೂರನೇ ಪಾಯಿಂಟ್ ಓದಿ. ನಾವೆಲ್ಲ ಹೇಳ್ತಾ ಇರ್ತೀವಿ ಜನಕ್ಕೆ, ನಮ್ಮಲ್ಲಿ ಸೌಲಭ್ಯ ಇದೆ, ನೀವು ಓದ್ಬೇಕು. ಇಲ್ಲಿ ನೋಡಿ, ಊರಿಗೆ ಹೋದ ರಾತ್ರಿ ಸಮಯದಲ್ಲಿ ಮನೆಯ ಒಳಭಾಗ ಮೊದಲ ಕೊಠಡಿಯಲ್ಲಿ ಲೈಟ್ ಆನ್ ಇರುವಂತೆ ನೋಡಿಕೊಳ್ಳುವುದು ಹಾಗೂ ಕಡ್ಡಾಯವಾಗಿ LHMS help line 9480021100ಗೆ ಮಾಹಿತಿ ನೀಡುವುದು ಅಂತ ಇದೆ.
ಮೂರನೇ ಪಾಯಿಂಟ್ ಓದ್ರಿ.
ಸೊ ಇದ್ರಲ್ಲಿ ಏನಿದೆ, ಅಂಗಡಿ ಆಗಿರ್ಲಿ, ಮನೆ ಆಗಿರ್ಲಿ, ಎಲ್ಲೇ ಆಗಿರ್ಲಿ, ಇದೊಂದು ಸೌಲಭ್ಯ ನಾವು ಮಾಡ್ಕೊಟ್ಟಿದ್ದೀವಿ. ಒಂದ್ ದಿವಸ ರಾತ್ರಿ ನಾವು 20 ಅಲ್ಲ 30 ಮನೆಗೆ ಹಾಕ್ಬೋದು. ಇದರಲ್ಲಿ ಏನು ಇಲ್ಲ, ಡೈರೆಕ್ಟ್ ಆಗಿ ಅಲ್ಲಿಂದ ನಮ್ ಕಂಟ್ರೋಲ್ ರೂಮ್ಗೆ ಬರುತ್ತೆ. ಆ ಕ್ಯಾಮ್ರಲ್ಲಿ 4Gದು ಸಿಮ್ ಕಾರ್ಡ್ ಕೂಡ ನಾವೇ ಹಾಕಿದೀವಿ. ಸೊ ನೀವು ನಮ್ಗೆ ಏನು ಕೊಡೋದು ಅವಶ್ಯಕತೆ ಇಲ್ಲ, ಜಸ್ಟ್ ನಿಮ್ ಮನೇಲಿ ಇಡ್ಲಿಕ್ಕೆ ಒಂದು ಸ್ಟೂಲ್ ಕೊಡ್ಬೇಕು ಅಷ್ಟೇ. ಸ್ಟೂಲ್ ಕೊಡ್ತೀರಾ ತಾನೇ? ಸೊ ನೀವು ಬಳಕೆ ಮಾಡ್ಕೊಳ್ಳಿ, ಸೌಕರ್ಯ ನಾನು ಕೊಡ್ತಾ ಇದ್ದೀನಿ, ಇಲಾಖೆ ಬಂದು ಇನ್ಸ್ಟಾಲ್ ಮಾಡ್ತಿದೆ, ಅವರೇ ತಗೊಂಡು ಹೋಗ್ತಾರೆ. ನಿಮ್ ಮನೆ ಇರೋ ನಿಮ್ ಸೇಫ್ಟಿನ ನಾವು ನೋಡ್ಕೊಬೇಕು ಅಂತ ಹೇಳಿದ್ರೆ ಯಾಕೆ ಬಳಕೆ ಮಾಡ್ಬಾರ್ದು? ಮಾಡ್ಬೇಕು ತಾನೆ. ಸೊ ನಿಮ್ಗೋಸ್ಕರ ಇರೋದು ನೀವು ಮಾಡಿದ್ರೆ ಮತ್ತೆ ನೋಡಿಯಪ್ಪ, ನಮ್ಮ ತಲೆವಿಧಿಯಲ್ಲಿ ಏನ್ ಬರ್ದಿದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಇವತ್ತು ನಿಮ್ಮನೆ ಹೊಡಿತಾರೆ ಅಥವಾ ಬೇರೆಯವ್ರ ಮನೆ ಹೊಡಿತಾರೆ ಗೊತ್ತಿಲ್ಲ, ಬಟ್ ಹೊಡೆಯೋನ್ಗೆ ಹಿಡಿಬೋದು ಅಲ್ಲ. ಅದನ್ನ ನೀವು ಇಂಥದೆಲ್ಲ ಸಿಸ್ಟಮ್ ಯೂಸ್ ಮಾಡಿದ್ರೆ ನೆಕ್ಸ್ಟ್ ಟೈಮು ಅವನಿಗೆ ಗದಗ ಜಿಲ್ಲೆಗೆ ಬರ್ಲಿಕ್ಕೇನೆ ಭಯ ಇರುತ್ತೆ. ಅಪ್ಪ ಎಲ್ಲ ಬುದ್ಧಿವಂತರಿದ್ದಾರೆ ಇಲ್ಲಿ, ಇಲ್ಲಿ ಕ್ಯಾಮ್ರಾನ ಕೂಡ್ಸಿರ್ತಾರೆ, ನಾನ್ ಸಿಕ್ಕಾಕೊಂಡ್ರೆ ಮತ್ತೆ ನಾನು ಜೈಲ್ಗೆ ಹೋಗ್ತೀನಿ ಅಂತ ಒಂದು ಭಯ ಇರುತ್ತೆ. ಸೊ ಇದನ್ನ ನಂದು ಏನ್ ಆಸೆ ಇದೆ ಅಂತ ಹೇಳಿದ್ರೆ, ನನ್ನ ಹತ್ರ 30 ಕ್ಯಾಮ್ರಾ ಇದೆ, ಪ್ರತಿದಿನ ಈ ಜಿಲ್ಲೆಯಲ್ಲಿ 30 ಜನ ಅದನ್ನ ಬಳಕೆ ಮಾಡ್ಬೇಕು ಅಂತ ಹೇಳಿ. ಬಟ್ ಬಹಳ ಕಡಿಮೆ ಜನ ಬಳಕೆ ಮಾಡ್ತಿದ್ದಾರೆ. ಫ್ರೀ ಇರೋ ಸರ್ವಿಸ್ನ ಯಾರು ಬಳಕೆ ಮಾಡ್ತಾ ಇಲ್ಲ. ಓಕೆ, ಸೊ ಇದರಿಂದ ನಿಮ್ ಜೋಬಿಂದ 1 ರೂಪಾಯಿ ಹೋಗಂಗಿಲ್ಲ, ಜಸ್ಟ್ ಫೋನ್ ಮಾಡಿ ಹೇಳ್ಬೇಕು. ನಿಮ್ಗೆ ಇವಾಗ ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ಜನ ಬರ್ತಾ ಇದ್ದಾರೆ, ಮತ್ತೆ ನಮ್ಮ ಬೀಟ್ ಸಿಬ್ಬಂದಿ ಇದ್ದಾರೆ, ಅಥವಾ ಏನು ಬೇಡ, ನಿಮ್ ಮುಖಂಡರಿಗೆ ಬಂದು ಹೇಳ್ಬಿಡಿ, ಆಯ್ತಾ? ವಾರ್ಡ್ ವೈಸ್ ಯಾರು ರಜೆಗೆ ಹೋಗ್ತಿದ್ದಾರೆ ಅವ್ರ ಮನೆಗೆ ತಂದು ನಾವು ಕ್ಯಾಮ್ರಾ ಕೊಡಿಸ್ತೀವಿ. Simple, you can try. ನಮ್ದು ಇನ್ಸ್ಪೆಕ್ಟರ್ ನಂಬರ್ ಎಲ್ಲರ ಹತ್ರನೂ ಇದೆಯಾ? ಫೋನ್ ಮಾಡಿ. ಸೊ ಇಲ್ಲ ಅಂತ ಹೇಳಿದ್ರೆ ನಮ್ದು ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ. ನಮ್ದು ಕಂಟ್ರೋಲ್ ರೂಮ್ ನಂಬರ್ ಒಂದ್ಸಲಿ ತಮ್ಮೆಲ್ಲರಿಗೂ ಗೊತ್ತಿದೆ ಅನ್ಸುತ್ತೆ, 9480804400. ನಂದು ಮೊಬೈಲ್ ನಂಬರ್ ಏನಿದೆ, 1 ತೆಗೆದು 0 ಹಾಕಿದ್ರೆ ಕಂಟ್ರೋಲ್ ರೂಮ್. ಸೊ ಇಷ್ಟು ನಾನು ಹೇಳಲಿಕ್ಕೆ ಬಯಸ್ತೀನಿ, ಹೆಚ್ಚಾಗಿ ಹೇಳಂಗಿಲ್ಲ. ಬಟ್ ಎಲ್ಲರಿಗೂ ಈ ಸಂದೇಶನ ನೀವು ಮುಟ್ಟಿಸ್.